ನೊಂದವರ ಗುಂಪಲ್ಲಿ
ಕಂಫರ್ಟೇಬಲ್ ಇತ್ತು. ಯಾಕಂದರೆ ಹೇಳಿದ್ದಾರೆ, ಒಳ್ಳೆ ಸಜೆಷನ್ನೇ ಕೊಟ್ಟಿದ್ದಾರೆ.
ಓಕೆ,
ನಾನು ಕ್ಯಾಪ್ಟನ್ ಆಗಬೇಕಾದ್ರೆ ನೋಡಿದ್ರಲ್ಲ, ಹಿಸ್ಟ್ರಿ ಕ್ರಿಯೇಟ್ ಆಯ್ತು ಅವ್ರ ಜರ್ನಿಲಿ.
ಎಸ್ಪೆಷಲಿ ಪ್ರತಾಪ್ ಅವರು.
ಮತ್ತು ಅವ್ರ ಡಿಸಿಷನ್ನು ಚೆನ್ನಾಗಿತ್ತು.
ಓಕೆ,
ಸೊ ಅವ್ರು ಸುಮ್ಮನೆ ಹಂಗೆ ಬಂದಿಲ್ಲ ಅವರು.
ಸೊ ಅದೇ ಈಗ ನೊಂದವರ ಗುಂಪಲ್ಲೇ ನಿಮಗೆ ಸ್ವಲ್ಪ ಕಂಫರ್ಟ್ ಝೋನ್ ಇತ್ತು ಅಂತ ಅನಿಸುತ್ತೆ.
ಖಂಡಿತ ತುಂಬ ಕಂಫರ್ಟೇಬಲ್ ಇತ್ತು. ಯಾಕಂದರೆ ವರ್ತೂರ್ ಸಂತೋಷರಾದರೂ ಅಷ್ಟೇ, ಯಾವುದೂ ಅವ್ರ ಡ್ರಾಮಾ ಇರಲಿಲ್ಲ, ಓಪನಾಗಿ ಮಾತಾಡ್ತಿದ್ರು. ಒಂದು ಗುಡ್ ಹ್ಯೂಮನ್ ಬೀಯಿಂಗ್ ಆಗಿದ್ರು ಅವರು.
ಹೌದು.
ಮತ್ತು ತುಕಾಲಿ ಸಂತೋಷ್ ಅವರಾದರೂ ಅಷ್ಟೇ ಮಾತಾಡ್ತಿದ್ರು ಹಿಂದೆ, ಬಟ್ ಆ್ಯಸ್ ಎ ಪರ್ಸನ್ ಅಂತ ನೋಡಿದಾಗ ತುಂಬ ಒಳ್ಳೆ ವ್ಯಕ್ತಿತ್ವ. ಅಂದರೆ ಲೈಕ್ ಗೇಮ್ಗೋಸ್ಕರ ಅದನ್ನು ಮಾಡ್ತಿದ್ರು ಅನ್ಸುತ್ತೆ ಅವರು. ಸೊ ಅದು ಬಿಟ್ಟರೆ ನನಗೆಲ್ಲ ಒಳ್ಳೆಯದೇ ಹೇಳಿದ್ದಾರೆ, ಒಳ್ಳೆ ಸಜೆಷನ್ನೇ ಕೊಟ್ಟಿದ್ದಾರೆ.
ಓಕೆ,
ನಾನು ಕ್ಯಾಪ್ಟನ್ ಆಗಬೇಕಾದ್ರೆ, ಇಲ್ಲ ನೀತು ಹಾಡು, ನೀನು ಚೆನ್ನಾಗಿ ಆಡ್ತೀಯ, ನೀನು ಕ್ಯಾಪ್ಟನ್ ಆಗು, ಹಾಗೆ ಹೀಗೆ ಅಂತ ಪುಷ್ ಮಾಡ್ತಿದ್ರು.
ಹೌದು
ಮತ್ತು ಪ್ರತಾಪು ಅಷ್ಟೇ, ನಾನು ಆಟ ಆಡಬೇಕಾದ್ರೆ ದೀದಿ ನಿಮಗೆಲ್ಲ ಕ್ಯಾಪಬಿಲಿಟಿ ಇದೆ, ಮಾಡಿ ಹಾಗೆ ಹೀಗೆ ಅಂತ.
ಹೌದು,
ಸೊ ಅವನಿಗೂ ನಾನು ಹೇಳ್ತಿದ್ದೆ, ನನಗೆ ಅವನು ಹೇಳ್ತಿದ್ದ. ಒಂದು ಸತಿ ಬೇಜಾರಾದಾಗ ಎಲ್ಲರೂ ಒಂಥರ ಒಗ್ಗಟ್ಟಾಗಿ ಕೂತ್ಕೊಂಡು ಇದು ಗಾರ್ಡನ್ ಏರಿಯಾದಲ್ಲಿ ಮಾತಾಡ್ತಾ ಇದ್ವಿ. ನನಗೇನೂ ಅನ್ನಿಸ್ತಿರ್ಲಿಲ್ಲ, ಎಲ್ಲೋ ಬಿಗ್ ಬಾಸ್ ಮನೆ ಒಳಗಡೆ ಬಂದು ನಾನು ಅನ್ನೋನ್ ಪರ್ಸನ್ ಜೊತೆಗಿದ್ದೀನಿ ಅಂತ, ಎಲ್ಲ ನಮ್ಮವರೇ ಅನ್ನಿಸ್ತಿತ್ತು. ಅಣ್ಣ ತಮ್ಮಂದ್ರ ಜೊತೆಗೇ ನಾನು ಇದ್ದೀನಿ ಅಂತ ಅನ್ನೋ ಥರ ಫೀಲ್ ಆಗ್ತಿತ್ತು. ಸೊ ಹಾಗಾಗಿ ನೊಂದವರ ಗುಂಪು ಒಂದು ಸ್ವಲ್ಪ ಕಂಫರ್ಟೇಬಲ್ ಆಗಿತ್ತು.
ಕಂಫರ್ಟಬಲ್ ಆಗಿತ್ತು.
ನಮ್ರತನೂ ಅದೇ ಹೇಳ್ತಿದ್ರು, ನೀತು ನಿಂಗೆ ವರ್ತೂರು ಅವ್ರ ವರ್ತೂರು ಮತ್ತು ತುಕಾಲಿ ಅವ್ರ ಜೊತೆಗಿದ್ರೆ ಅಲ್ಲ ನಿನಗೆ ಆರಾಮಾಗಿರ್ತೀಯ, ನೀನು ಕಂಫರ್ಟೇಬಲ್ ಆಗಿರ್ತೀಯ ಅಂತ.
ಹೌದು.
ಸೊ ಹೇಳಿದ್ಲು ಒಂದ್ಸತಿ ನಮ್ರತ.
ಓಕೆ, ಸೊ ಇದರಲ್ಲಿ ಬಿಗ್ ಬಾಸ್ ಮನೇಲಿ ಕೆಲವು ಸ್ಪರ್ಧಿಗಳಂತ ನೋಡೋದಾದರೆ ಅದರಲ್ಲಿ ಎಸ್ಪೆಷಲಿ ಪ್ರತಾಪ್ ಅವರು.
ಹಾಗಾಗಿ
ಸೊ ಪ್ರತಾಪ್ ಅವ್ರಿಗೆ ನೀವು ಫೇವ್ರೆಟ್ ದೀದಿ ಆಗಿದ್ರು ಅಂತ ಹೇಳಿದ್ರೆ ತಪ್ಪಾಗಲ್ಲ.
ಹೌದು,
ಯಾಕಂದರೆ ನೀವೊಂದು ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ವಿನ್ ಆಗಿ ಕ್ಯಾಪ್ಟನ್ ಆಗ್ತೀರ. ಅದರಲ್ಲಿ ಇರೋ ಅಷ್ಟು ಜನ ತುಂಬ ಖುಷಿ ಪಟ್ಟಿತ್ತಂತಂದರೆ ಪ್ರತಾಪ್.
ಪ್ರತಾಪ್, ಹೌದು
ಯಾಕಂದರೆ ಅವ್ರು ನಿಮ್ಮನ್ನ ಎತ್ಕೊಂಡು ಅಷ್ಟು ಖುಷಿ ಸೆಲೆಬ್ರೇಟ್ ಮಾಡಿದ್ರು.
ಹೌದು.
ಸೊ ಅವ್ರ ಬಗ್ಗೆ ಹೇಳೋದಾದರೆ
ಸೊ ಆ ಟೈಮಲ್ಲಿ ಏನಾಯಿತು, ನಾನು ಅದೇ ಕ್ಯಾಪ್ಟನ್ ಆಗಲೇಬೇಕು ಅಂತ, ಸೆಕೆಂಡ್ ಕ್ಯಾಪ್ಟನ್ ಆಗಲೇಬೇಕು ಅಂತ ಮತ್ತೆ ಟ್ರೈ ಮಾಡಿ ನಿಂತಿರ್ತೀನಿ ನಾನು ಅಖಾಡಕ್ಕೆ, ಲೈಕ್ ಟಾಸ್ಕಲ್ಲೆಲ್ಲ.
ಗೇಮ್
ಸೊ ಆ ಟೈಮಲ್ಲಿ ಎಲ್ಲರೂ ನನ್ನ ಬಿಲ್ಡಿಂಗೆಲ್ಲ ಹೊಡಿತಾ ಇದ್ರು. ಅಂದರೆ ಲೈಕ್ ಆಗಬಾರ್ದು ಅನ್ನೋ ರೀತಿಲಿ ಅದು ಎಲ್ಲ ಕಾಂಪಿಟೇಷನ್ ಅಂದಮೇಲೆ ಹಂಗೆ ಇರ್ತಿತ್ತು.
ಆಗಬಾರ್ದು. ಹೌದು,
ಸೊ ಆ ಟೈಮಲ್ಲಿ ಪ್ರತಾಪ್ ಒಬ್ಬನೇ ಬಂದು, ಅಂದರೆ ವರ್ತೂರವರು ತುಕಾಲಿಯವರು ಹೇಳಿದರು, ಬಟ್ ಪ್ರತಾಪ್ ಎಕ್ಸ್ಪೆಷಲಿ ಬಂದು, ನೀತು ದಿದಿ ನೀವು ಮಾಡಿ ಆಗುತ್ತೆ, ಯಾರಿಗೂ ಭಯ ಪಡೋಕೆ ಹೋಗ್ಬಿಡಿ, ನೀವು ಕ್ಯಾಪ್ಟನ್ ಆಗಿ ಇನ್ನೊಂದ್ಸತಿ ನೀವು ಮನೆ ನಡೆಸಿ, ಚೆನ್ನಾಗಿ ನಡೆಸಿದ್ರಿ ಮನೇನ, ಹಾಗೆ ಹೇಗೆ ಅಂತ.
ಬಂದು ಹೌದು ಹೌದು
ಸೊ ಗೆದ್ದ ತಕ್ಷಣ ನಾನು ಖುಷಿ ಆಗಲಿಲ್ಲ, ಅಷ್ಟು ಅವ್ನು ಖುಷಿಯಾಗಿ ಬಂದು ಎತ್ತಿ ಎತ್ತಿ ಫುಲ್ ರೌಂಡೆಲ್ಲ ಹಾಕಿ, ಇವನ್ ಸಂಗೀತ ಅವರು ತುಂಬ ಖುಷಿಯಾಗಿದ್ದರು.
ಅಷ್ಟು. ಹೌದು ಹೌದು ಹೌದು.
ಸೊ ಹಾಗಾಗಿ ಆ ಒಂದು ಬಾಂಡಿಂಗೇ ಡಿಫ್ರೆಂಟ್ ಇತ್ತು ನಮ್ಮದು. ಒಂದು ಅಂದರೆ ಅಪ್ಲಿಫ್ಟ್ ಮಾಡೋ ಥರ ಒಂದು ಟ್ರೂ ಕನೆಕ್ಷನ್ ಇತ್ತು.
ಓಕೆ,
ಏನೇ ಹೇಳಿದ್ರು ಅವನು ಓಪನ್ ಆಗಿ ಹೇಳ್ತಿದ್ದ ನನಗೆ.
ಓಕೆ.
ಸೊ ಒಳ್ಳೆ ಸಜೆಷನ್ ಕೊಡ್ತಿದ್ದ, ನಾನು ಅವ್ನಿಗೆ ಒಳ್ಳೆ ಸಜೆಷನ್ ಕೊಡ್ತಿದ್ದೆ. ಸೊ ಯಾವುದೂ ಅಲ್ಲಿ ಕಲ್ಮಶ ಇರಲಿಲ್ಲ, ಆ ಒಂದು ಆ ಬಾಂಧವ್ಯ ಆ ಥರ ಇತ್ತು.
ಓಕೆ, ಪ್ರತಾಪ್ ಅವ್ರ ಬಗ್ಗೆ ಬಿಗ್ ಬಾಸ್ ಬರೋಕ್ಕಿಂತ ಮುಂಚೆ ಅವ್ರಿಗೆ ಹೊರಗಡೆ ಬೇರೆ ಒಪಿನಿಯನ್ ಇತ್ತು. ಸೊ ಅಲ್ಲಿ ಬಂದು ನೋಡಿದಾಗ ಸೊ ನಿಮಗೆ ಏನು ಅನ್ನಿಸ್ತು?
ನಮಗೂ ಅದೇ ಫೀಲ್ ಇತ್ತು ಫಸ್ಟು, ಯಾಕಂದರೆ ಗೊತ್ತಿಲ್ಲ ಪರ್ಸನ್ನು, ಮತ್ತೆ ಹೊರಗಡೆ ಈ ಥರ ಎಲ್ಲ ಮಾಡಿ ಮಾತಾಡಿದ್ರು, ಮತ್ತೆ ಇಲ್ಲೂ ಹಂಗೆ ಮಾತಾಡ್ತಾರೇನೋ, ಒಂದು ಕರೆಕ್ಟಾಗಿದ್ದಾರೋ ಇಲ್ವೋ ಅನ್ನೋದೊಂದು ಎಲ್ಲರಿಗೂ ಇದ್ದೇ ಇರುತ್ತೆ ಅದು ಬಂದಾಗ. ಬಟ್ ಯಾವಾಗ ಅದು ಅವಾಯ್ಡ್ ಆಗಕ್ಕೆ ಬಂತು ಅಂದರೆ ಜನ ಎಲ್ಲ ಅಲ್ಲಿರೋರೆಲ್ಲ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದರು, ಅವಾಗ ಅವ್ರು ಬೇಜಾರಾಗ್ತಿದ್ರು, ಅಳೋದೆಲ್ಲ ಆಗ್ತಿತ್ತು. ಸೊ ಅವಾಗ ಅನ್ನಿಸ್ತು ಟ್ರೂ ಆಗಿ ಅಳ್ತಾ ಇದ್ದಾರೆ, ಎಲ್ಲರಿಗೂ ಒಂದು ಮನಸ್ಸಂತ ಇರುತ್ತೆ, ಎಲ್ಲರೂ ತಪ್ಪು ಮಾಡ್ತಾರೆ ಲೈಫಲ್ಲಿ, ಸೊ ಒಂದು ಚಾನ್ಸ್ ಕೊಡಬೇಕು ಅನ್ನೋದು ಆ ಫೀಲ್ ಬಂತು ನನಗೆ.
ಓಕೆ.
ಸೊ ಅದಾದಮೇಲೆ ಈಗ ನೋಡಿದ್ರಲ್ಲ, ಹಿಸ್ಟ್ರಿ ಕ್ರಿಯೇಟ್ ಆಯ್ತು ಅವ್ರ ಜರ್ನಿಲಿ.
ಹ್ಞೂ.
ಮತ್ತು ಅವ್ರ ಡಿಸಿಷನ್ನು ಚೆನ್ನಾಗಿತ್ತು. ಸೊ ಅವ್ರು ಸುಮ್ಮನೆ ಹಂಗೆ ಬಂದಿಲ್ಲ, ಅವರೊಂದು ಬುದ್ಧಿವಂತಿಕೆಯಿಂದ ಅವರೊಂದು ಪ್ಲ್ಯಾನ್ ಮಾಡಿ ಯಾರ ಹತ್ರ ಹೇಗೆ ಮಾತಾಡಬೇಕು ಅನ್ನೋದೊಂದು ಆ ವಾಕ್ಚಾತುರ್ಯ ಗೊತ್ತು, ಎಲ್ಲಿ ಹೇಗೆ ನಾವು ರೆಸ್ಪೆಕ್ಟ್ ಕೊಡಬೇಕು, ಹೇಗೆ ಒಬ್ರಿಗೆ ಎಷ್ಟೇ ಕಿರ್ಚಾಡಿದ್ರೂ ಹೇಗೆ ಎದುರುತ್ತರ ಕೊಡಬೇಕು, ಆ ರೀತಿ ಎಲ್ಲ ಅವರು ಚೆನ್ನಾಗಿ ಮಾತಾಡ್ತಾಯಿದ್ರು.
ಓಕೆ. ಹ್ಞೂ. ಓಕೆ.
ಟಾಸ್ಕ್ ಅಂತ ಬಂದಾಗ ನಾಮಿನೇಷನ್ ಟೈಮಲ್ಲಿ ಕರೆಕ್ಟಾಗಿ ನಾಮಿನೇಟ್ ಮಾಡ್ತಿದ್ರು, ಯಾರು ಕರೆಕ್ಟಾಗಿದ್ದಾರೆ ಯಾರು ತಪ್ಪಿದ್ದಾರೆ ಅನ್ನೋದೊಂದು ಜಡ್ಜ್ಮೆಂಟ್ ಇತ್ತು ಅವ್ರಿಗೆ. ಸೊ ಹಾಗಾಗಿ ಅವ್ರ ಜರ್ನಿ ಒಂದು ಪರ್ಫೆಕ್ಟ್ ಆಗೋಕ್ಕೆ ಒಂದು ದಾರಿ ಆಯ್ತು ಅಂತ ಹೇಳಿ.